ಕವಿತೆ ಬಿಚ್ಚೋಲೆ ಗೌರಮ್ಮ, ಬರೆದವರು Chandrashekhar Kambar. ಗೊತ್ತಲ್ಲ ನಿಮಗೆ ಬಿಚ್ಚೋಲೆ ಗೌರಮ್ಮ? ಕೆಲವೇ ಬಿಳಿ ಕೂದಲು, ಮಧ್ಯೆ ಬೈತಲು, ಮೂಗುತಿ ವಜ್ರದೋಲೆ, ಕಾಸಿನ ಸರ 8 ತೊಲೆ. ನೆಪ್ಪಾಯ್ತೆ? ಕಮಲದ ಕಂಪನಿಯವರು ವಿದೇಶಿ ದಲ್ಲಾಳಿಗಳಿಗೆ ಪಾರ್ಟಿ ಕೊಟ್ಟರು ಇಂಡಿಯಾ ಇಂಟರ್ನ್ಯಾಷನಲ್ ಹೋಟೆಲಲ್ಲಿ. ಆಮಂತ್ರಣವಿತ್ತು ಗೌರಮ್ಮನಿಗೂ. ಹುಬ್ಬು ಕತ್ತರಿಸಿ, ತುಟಿಗೆ ತುಟಿಕಟ್ಟಿಗೆ, ಕೆನ್ನೆಗೆ ಕೆಂಬಣ್ಣ, ಕಣ್ಣಿಗೆ ಕಾಡಿಗೆ ತೀಡಿ ಸನಾತನವ ಆಧುನಿಕಗೊಳಿಸಿಕೊಂಡು ಬಂದರೆ ಭಾರತಾಂಬೇ ಎಂದು ಅಡ್ಡ ಬಿದ್ದು ಪರಿಚಯಿಸಿದರು ಅದೇ ಕಮಲದ ಕಂಪನಿಯವರು. ಜೊತೆ ನಿಂತು ಫೋಟೋ ಹಿಡಿಸಿಕೊಂಡರು ವಿದೇಶಿಯರು. ಆಮೇಲೆ ನೊರೆಗರವ ವಿಸ್ಕಿ ಸೋಡಾ ಸರಬರಾಜು, ಕೈ ಕೈ ಹಿಡಿದು ಕುಣಿವ ಮೋಜು. ಬನ್ನಿ ನಾನೂ ಕುಣಿಯುವೆ ನಿಮ್ಮೊಂದಿಗೆ ಎಂದರು. ಯಾರು? ಬಿಚ್ಚೋಲೆ ಗೌರಮ್ಮನವರು. ಕೈ ಮುಗಿದು ಹಿಂದೆ ಜರಿದರು ವಿದೇಶಿ ಹೈಕಳು. ಇನ್ನೊಮ್ಮೆ ಕೂಗಿದರು ಗೌರಮ್ಮನವರು, ಬನ್ನಿ ನಾನೂ ಕುಣಿವೆ ನಿಮ್ಮೊಂದಿಗೆ. ದೇಶಿ ಹೈದರು ಪಿಸುನುಡಿ ಬದಲಿಸಿಕೊಂಡು ಮೂಲೆ ಸೇರಿದರು. ಸೋಲದ ಗೌರಮ್ಮ ತೋಳು ಚಾಚಿ ಇಂಗ್ಲೀಷಿನಲ್ಲೇ ಗದರಿದರು, ಬನ್ನಿರೋ ಕುಣಿವೆ ನಿಮ್ಮೊಂದಿಗೆ, ಯಾವುದೂ ರೋಗವಿಲ್ಲ ನನಗೆ. ಕೈ ತಟ್ಟಿ ನಗುತ್ತಾ ದೂರ ಸರಿದರೆಲ್ಲರೂ. ಯಾರೊಬ್ಬರೂ ಬರಲಿಲ್ಲ ತಾಂಬೂಲ ಕೊಡಲು. ಕಣ್ಣೀರುಗರೆದರು ಗೌರಮ್ಮನವರು. ಬಿಚ್ಚೋಲೆ ಗೌರಮ್ಮ.